ನಮಸ್ತೆ ವೀಕ್ಷಕರೇ, ನಾನು ರೇಖಾ, ಮಧು sewing machine ಬ್ಯಾಂಗ್ಳೂರಿಂದ ಮಾತಾಡ್ತಾ ಇರೋದು. ನಾನು ಇವಾಗ ಇರೋದು ಕೋಲಾರ ಹತ್ರ ಒಂದು ಟೇಕಲ್ ಅಂತ ಒಂದು ವಿಲೇಜಲ್ಲಿ ಬಂದಿದ್ದೆ. ಮೇಡಮು ರತ್ನ ಮತ್ತು ಮುರಳಿ ಸರ್ ಅಂತ. ಆ್ಯಕ್ಚುಲಿ ಸರ್ ಬಂದ್ಬಿಟ್ಟು ಫೋಟೋಗ್ರಾಫರು. ಸೊ ಅವರೇ ನಮಗೆ ಪರಿಚಯ ಆಗಿದ್ದು. ಆ್ಯಕ್ಚುಲಿ ಅವರು ಹಿಂಗೆ ಸರ್ಚ್ ಮಾಡಿದಾಗ ನಮ್ಮ ಅಂಗಡಿ ಬಗ್ಗೆ ತಿಳ್ಕೊಂಡು ಬ್ಯಾಂಗ್ಳೂರಲ್ಲಿ ಬಂದು ಮೀಟ್ ಮಾಡಿ ಆ ಮಷಿನ್ ಪರ್ಚೇಸ್ ಮಾಡಿದ್ದಾರೆ. ಇನ್ನೊಂದು ವಿಷಯ ಏನಂದರೆ, ಇವ್ರಿಗೂ ಲಕ್ಕಿ ಡಿಪ್ಪಲ್ಲಿ ಸಿಲ್ವರ್ ಕಾಯಿನ್ ಬಂದಿತ್ತು ಲಾಸ್ಟ್ ಇಯರ್. ಮೇಡಮ್ ಬಂದ್ಬಿಟ್ಟು ಓನ್ಲಿ ಟೈ ಸ್ಟಿಚಿಂಗ್ ಏನು ಮಾಡಲ್ಲ ಅವರು, ಓನ್ಲಿ embroidery ಮಾತ್ರ ಮಾಡ್ತಾರೆ. ಅವರು ಬಂದ್ಬಿಟ್ಟು ಇವಾಗ ಆಲ್ರೆಡಿ ಒನ್ ಇಯರ್ ಆಯಿತು ತಗೊಂಡು. ಸೊ ಏನು ಅಂದರೆ, ಎಷ್ಟೊಂದು ಕಸ್ಟಮರು ಬಂದಾಗ ಪರ್ಚೇಸ್ ಮಾಡ್ಬೇಕಾದ್ರೆ ಇಷ್ಟು ಇನ್ವೆಸ್ಟ್ ಮಾಡ್ತೀವಿ, ಇದು ರಿಟರ್ನ್ಸ್ ನಮಗೆ ಯಾವಾಗ ಬರುತ್ತೆ, ಎಷ್ಟು ವರ್ಷಕ್ಕೆ ಸಿಗುತ್ತೆ ಅಂತ ಕೇಳ್ತಿದ್ದಾರೆ. ಸೊ ಇವ್ರು ಹೇಳ್ತಿರೋ ಪ್ರಕಾರ ಆಲ್ರೆಡಿ ಅವರು ರಿಟರ್ನ್ಸ್ ನಾವು ತೊಗೊಂಡ್ಬಿಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಟೇಕಲಲ್ಲಿ ಇರೋದು ರತ್ನ ಮತ್ತು ಮುರಳಿ ಸರ್ ಅಂತೇಳಿ ಅವ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ಸ್ಟೋರಿನ ಕಂಪ್ಲೀಟ್ ಆಗಿ ನೋಡಿ.
ನಮಸ್ತೆ ಸರ್, ನನ್ನ ಹೆಸರು ರತ್ನ, ನಮ್ಮೂರು ಟೈಕಲ್ಲು. ನಾವು H S W machine ತಗೊಳಕ್ ಮುಂಚೆ ಅಮೆಜಾನ್ನಲ್ಲಿ ಕೆಲಸ ವರ್ಕ್ ಮಾಡ್ತಾ ಇದ್ವಿ. ಎಷ್ಟೇ ಜಾಬ್ ಮಾಡಿದ್ರು ಅವ್ರ ಕೂಲಿ ಕೆಲಸ ಟೈಪಲ್ಲೇ ಮಾಡ್ತಾ ಇದ್ವಿ. ಎಷ್ಟೇ ಅಮೌಂಟ್ ಬಂದು ಇದು ಮಾಡೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ರಿ ನಾವು ಇದು ಮಾಡ್ಕೊಂಡು. ಅದಾಗ ಆಗ ಇದು ಮಾಡ್ಕೊಂಡ್ರಿ, ನಮ್ಮ ಮನೆಯವ್ರ ಹತ್ರ ಶೇರ್ ಮಾಡಿದ್ರಿ ಈ ಥರ ತಗೊಳೋಣ ಅಂತ. ಆದ್ರೆ ಕಂಪ್ನಿ ಹತ್ರ ಹೋದ್ರಿ, ಡೆಮೋ ತಗೊಂಡ್ರಿ. ಡೆಮೋ ತಗೊಂಡ್ಮೇಲೆ ಅಮೌಂಟ್ ಹೇಳಿದ್ರಲ್ಲ, ಅದ್ರಲ್ಲಿ ಭಯ ಆಯ್ತು ಸರ್ ನಮ್ಗೆ, ಎಲ್ಲಪ್ಪ ಇದು ಮಾಡೋದು ಅಂತ. ಅಮೌಂಟು ನಮ್ಮ ಮನೆಯವ್ರು ಏನಂದ್ರು, ನೀನ್ ಬೇಕಾ ಇಷ್ಟಪಟ್ಟಿದೀಯಾ, ನೀನ್ ಹಾಕು, ನಾನು ಇದೀನಿ ಅಂತ ಹೇಳ್ಬಿಟ್ಟು ತಗೊಟ್ರು. ಆದ್ರೆ ಮಿಷಿನ್ ತಗೊಂಬಂದ್ರೆ ವರ್ಕ್ ಮಾಡಕ್ ಮುಂಚೆ ಮಿಷಿನ್ ತಗೊಂಬಂದ್ ನಮ್ಮ ಪ್ಲೇಸ್ಗೆ ಬಂದ ಮೇಲೆ ಆಮೇಲೆ ಗೊತ್ತಾಯ್ತು, ಅಯ್ಯೋ ಇಂಪ್ರೂವ್ಮೆಂಟ್ ಇದೆಯೋ ಇಲ್ಲೋ, ಏನಾಗುತ್ತೋ, ಇಷ್ಟು ಅಮೌಂಟ್ ಹಾಕಿದ್ದೀರಲ್ಲ, ಯಾವಾಗ ನಾವು ದುಡಿತೀರೋ ಏನೋ ಅನ್ನೋದು ನಮ್ ಕಾನ್ಫಿಡೆನ್ಸ್ ಇರ್ಲಿಲ್ಲ. ಭಯ, ಎನಿ ಟೈಮ್ ಭಯ ಹೊಡ್ಕೊಂತಾ ಇತ್ತು. ಆದ್ರೆ ಇದು ಆಷಾಢ ಅನ್ನೋದು ಸಮೇತ ನಮ್ಗಿದಿಲ್ಲ ಸರ್. ಈಗ ನಿಜ ಮುಂಚೆ ಎರಡು ವರ್ಷ ಒಂದು ಮಂತದಲ್ಲಿ ಸಮೇತ ನಾವು ಭಯ ಪಟ್ಟಿಲ್ಲ. ವಾರದಲ್ಲಿ business ಬಂತು ನಮ್ಗೆ, ವಾರದಲ್ಲಿ ಟೈಲರ್ಸ್ ಬಂದ್ರು, business ಕೊಟ್ರು. ನಾವು ಮಾಡ್ತೀರಾ ನೀವು, ಚೆನ್ನಾಗ್ ಮಾಡ್ರಿ ನೀವು ಅಂತ ಹೇಳ್ಬಿಟ್ಟು. ಆದ್ರೆ ಟೇಕಲ್ಲೆಲ್ಲ ಸರ್ ಕೋಲಾರು, ಹೊಸಕೋಟೆ ಮ್ಯಾರೇಜ್ ಬಟ್ಟೆಗಳೆಲ್ಲ ಮಾಡಿದೀನಿ, ಚೆನ್ನಾಗಿದೆ ಅಂತ ಒಬ್ರನಿಂಕ ಒಬ್ರಿಗೆ ಬಟ್ಟೆ ತಂದು ಕೊಟ್ಟಿದ್ದಾರೆ ನಮ್ಗೆ. ಅದ್ರ ನಿಂಕ ಈಗ ಆಷಾಢ ಸಮೇತ ನಾವ್ ಇದ್ ಮಾಡಿಲ್ಲ. ಇಪ್ಪತ್ತು ಕಿಲೋಮೀಟರ್ ಕೋಲಾರ ಆಗುತ್ತೆ, ಅಲ್ಲಿಂಕ ಬಟ್ಟೆ ಬರುತ್ತೆ ಸರ್ ನಮ್ ಟೈಲರ್ದು. ಎನಿ ಟೈಮ್ ಬಂದು ತಗೊಂಡೋಗಿ ತಗೊಂಬಂದ್ ಕೊಡಿ ಮೇಡಮ್, ನಮ್ಗೆಲ್ಲ ನಾವೇ ಬರ್ತೀರಿ ಎನಿ ಟೈಮ್, ನಿಮ್ಗೆ ಆಗ್ಲಿಲ್ಲ ಒಂದ್ ಟೈಮ್ ಆದ್ರೆ ನಾವ್ ಬರ್ತೀರಿ, ನೀವು ಒಂದ್ ಟೈಮ್ ಬನ್ರಿ, ಅಡ್ಜಸ್ಟ್ ಮಾಡ್ಕೊಳೋಣ ಅನ್ನೋ ಇದಿದೆ ಸಿಚುವೇಶನ್ ಸರ್. ಟೈಲರ್ ಕಸ್ಟಮರ್ ಕಡೆ ನಿಂಕ ಚೆನ್ನಾಗಿ ಒಪ್ಪಿದೆ ಸರ್. ಹೆಣ್ಮಕ್ಳು ಎಷ್ಟೇ ಹೊರಗಡೆ ಹೋಗಿ ದುಡಿದ್ರು ಆದ್ರೆ ಇದಾಗಲ್ಲ, ಭಯ. Any time night shift, day shift ಅನ್ನೋದು ಮನೇಲಿ ಎಷ್ಟು ಹೊರಗಡೆ ಪ್ರಪಂಚ ಇವಾಗ ಗೊತ್ತಾಗ್ತಾ ಇದೆಯಲ್ಲ ಯಾವ ತರ ನಡೀತಾ ಇದೆ, ನ್ಯೂಸ್ ಅಲ್ಲಿ ಅಪ್ಡೇಟ್ ಆಗ್ತಾನೆ ಇದೆ. ಅದೇ ನಮ್ದೇ ಓನ್ ಅನ್ನೋದಿದ್ರೆ ಸರ್ ಯಾವ್ದು ಇದಿರಲ್ಲ. ಆದ್ರೆ ನೋಡಿ, ನಾವು ಮಕ್ಳು ಸರ್ ಒಂದ್ ಸಿಕ್ಸ್ ಇಯರ್ ಒಂದ್ ಮಂತ್ ಮಗು, ಟೂ ಇಯರ್ಸ್ ಒಂದ್ ಮಗು, ಸೆವೆನ್ ಮಂತ್ಸ್ ಮಿಷಿನ್ ಹಾಕೊಂಡ್ರಿ ನಾವು.
ಆದ್ರೆ ಒಂದು ನೈಟು ನಾನು ಡೇ ಅಂಡ್ ಕೆಲಸ ಮಾಡ್ಕೊಂಡ್ ಬಂದಿದ್ರೆ, ನನ್ನ ಮಗುನ ಬಿಟ್ಬಿಟ್ಟು ಮನೆಗೆ ಬಂದಿದ್ರೆ, ಅಮ್ಮ ನಾನು ಅಮ್ಮನ ನೋಡ್ಬೇಕಪ್ಪ, ನಾನು ಕರ್ಕೊಂಡು ಹೋಗು ಅಂತ ಇದು ಮಾಡುತ್ತ ಸರ್. ಆದ್ರೆ ನಿಂಕ ನನ್ನ ಕಂಪ್ನಿ ಕೆಲಸ ಬಿಟ್ಟು ನಾನು ಓನ್ ಅನ್ನೋ ಜಾಬ್ ನೋಡಿದೆ. ಛೇ, ಇದು ಮಾಡ್ಕೊಳೋ ಥರ ಕೆಲಸ ಬೇಡ, ಓನ್ ಜಾಬ್ ನೋಡ್ರಿ ಹೆಣ್ಮಕ್ಳಿಗೆ. ಇದು ಮಾಡ್ಕೊಂಡು ಏನೋ ನಾವು ಮಾಡ್ತೀರಿ, ನಮ್ಮ ಧೈರ್ಯ ಇದೆ, ನಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋದಾದ್ರೂ ಇದು ಮಾಡ್ಕೊಂಡು ಮಾಡಿದ್ರು. ನಮ್ಮನೆ ನಾವು ಫೋಟೋಗ್ರಾಫರು ಸರ್. ಆದ್ರೆ ಆಗ್ಲೆಲ್ಲ ನಾವು ಕೆಲಸ ಮಾಡಿದ ಡೇ ಎಲ್ಲ ನಾವು ಕೆಲಸ ಮಾಡಿ ನೈಟ್ ಬಂದು ಅವ್ರು ಹಾಕ್ಕೊಡ್ತಾರೆ. ಮಗುನ ಎತ್ಕೊಂಡು ನಾವು ಮನೆಗೆ ಹೋದ್ರೆ ನೈಟ್ ಟೆನ್ ಓ ಕ್ಲಾಕ್ಗೆ ಅವ್ರು ನೈ ನೈಟ್ ಎಲ್ಲ ಕೆಲಸ ಮಾಡಿ ಅವ್ರು ನೈಟ್ ಹೋಗಿ ಮಲಗಿ ನಾವು ಡೇ ಬಂದು ಕೆಲಸ ಮಾಡ್ತಾ ಇದ್ರಿ ಸರ್. ಆ ಥರ ಇದೆ business. ನನಗೆ ಕಾನ್ಫಿಡೆನ್ಸ್ ಹಾಕೊಂಡಿದ್ದಾದ್ಮೇಲೆ ಆದ್ರೆ ನಮಗೆ supporting company H S W company ಚೆನ್ನಾಗಿದೆ ಸರ್. ಸಪೋರ್ಟಿಂಗು ಯಾವುದೇ ಒಂದು ಟೈಮ್ ಮೇಡಮ್ ಈ ಥರ ಇದೆ ಅಂದ್ರೆ ಮೇಡಮ್ ಸರಿ ನಾನು ಆಟೋಮೆಟಿಕ್ ಟೆನ್ ಮಿನಿಟ್ಸಲ್ಲಿ ಇದು ಮಾಡ್ತೀನಿ, ಇಲ್ಲ ವೀಡಿಯೋ ಕಾಲ್ ಸಪೋರ್ಟ್ ಆಗುತ್ತಾ ಆಗಲಿ ಮೇಡಮ್, ಇಲ್ಲ ನಾನೇ ಡೈರೆಕ್ಟ್ ಕಳಿಸ್ಕೊಡ್ತೀನಿ ಮೇಡಮ್ ಅನ್ನೋ ಸಪೋರ್ಟಿಂಗ್ ಚೆನ್ನಾಗಿದೆ ಸರ್ ಅದು. ಮೇಡಮ್ ಇಲ್ಲ ದಾರ ನನ್ಗೆ ಈ ಥರ ಬೇಕು ಮೇಡಮ್, ಇಲ್ಲ ಆನ್ಲೈನ್ ಕೊರಿಯರ್ ಮಾಡಿಸ್ತೀನಿ ನಾನು, ತಗೊಳ್ರಿ ಈ ಥರ ಇದೆ ನಾವು ಮಾಡ್ರಿ ನೀವು ಆಗುತ್ತೆ ಅನ್ನೋ ಇದಿದೆ ಸರ್ ಕಾನ್ಫಿಡೆನ್ಸ್. ನಂಗೆ ಅದೊಂದೇ ಇಷ್ಟ ಆಗಿದೆ ಸರ್. ಸರ್ ಇದರಲ್ಲೇ ದುಡಿದು ನಾವು ಮನೆ ಬಾಡಿಗೆ ಅಂಗಡಿ ಬಾಡಿಗೆ ನೋಡ್ಕೊಂಡು ನಮ್ಗಿರೋ ಇಬ್ರು ಹೆಣ್ಮಕ್ಳಿದೆ ಸರ್. ನನಗೂ ಮುಂದೆ ಫ್ಯೂಚರ್ ಹೆಂಗಿರುತ್ತೋ ಏನೋ ಲೈಫಲ್ಲಿ ಭಯ. ಮಕ್ಳಿಗೆ ಸೇವಿಂಗ್ಸು ಫಸ್ಟೇ ಮಾಡೋಣ, ನಮ್ದು ದುಡಿಮೆಯಲ್ಲೇ, ನಮ್ಮ ಮನೆಯವ್ರ ದುಡಿಮೆ ಬಿಟ್ಟು ನಮ್ಮ ನನ್ನ ದುಡಿಮೆಯಲ್ಲಿ ನಂದು ಏನಾದರೂ ಇರಬೇಕು ಅನ್ನೋ ದುಡಿಮೆಯಲ್ಲೇ ಸೇವಿಂಗ್ಸ್ ಮಾಡ್ತಾ ಇದ್ದೀವಿ. ಇದು ಮಾಡಿಕೊಂಡು ಮಕ್ಕಳಿಗೆ ಫ್ಯೂಚರಲ್ಲಿ ನಾವು ವೀಕ್ಲಿ ಒಂದು ಟೆನ್ ಇಂಕ ಫಿಫ್ಟೀನ್ ತೌಸಂಡ್ ಅಮೌಂಟ್ ಸೇವಿಂಗ್ ನೀವು ಮಾಡ್ಕೊತಾ ಇದ್ರಿ ಸರ್. ಅಂಗಡಿ ನಿಂಗೆ ಇದು ನಿಂಕ ಕಂಪ್ನಿ ಮಿಷಿನ್ ಕಡೆ ನಿಂಕ ನಾವು.
ನಾನು ಮಧು sewing ಶೋರೂಮಲ್ಲಿ H S W five G machine purchase ಮಾಡಿದ್ದೆ. ಅವ್ರದ್ದು ಆಫ್ಟರ್ ಸೇಲ್ ಸರ್ವಿಸಿಂಗ್ ತುಂಬ ಚೆನ್ನಾಗಿದೆ. ಏನೇ ಪ್ರಾಬ್ಲಮ್ ಇದ್ದರೂ ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್ ಹಾಕಿದರೆ ವಿಡಿಯೋ ಕಾಲಲ್ಲಿ ಸಜೆಸ್ಟ್ ಮಾಡ್ತಾರೆ. ಆಗಲಿಲ್ಲ ಅಂದರೆ ಆನ್ ಸ್ಪಾಟ್ ಬಂದು ಸರ್ವಿಸಿಂಗ್ ಮಾಡಿ ಕೊಡ್ತಾರೆ.
ಸರ್ ನಾವು ಈ ಮಿಷಿನ್ ಹಾಕೊಂಡಾಗ ನಾವು ಕಾ ಆರ್ ಮನೆ ಆರ್ಥಿಕ ಬದಲಾವಣೆಗಳು ಜಾಸ್ತಿ ಬದಲಾಗಿದೆ. ಮುಂಚೆ ಕಾ ಮುಂಚೆ ಆದ್ರೂ ನನ್ನ ಮಕ್ಳಿಗೆ ಯಾವ ಥರಪ್ಪ ಎರಡು ಹೆಣ್ಮಕ್ಳಾಗಿದೆ ಫೀಸ್ ಕಟ್ಟಬೇಕು, ಮುಂಚೆ ಯಾವ ಥರ ಲೈಫ್ ಬಗೆಹರಿಸ್ಬೇಕು ಅನ್ನೋ ಕಾ ಭಯ ಆಗ್ತಾಯಿತ್ತು. ಕಂಪ್ನಿ ಕೆಲ್ಸಕ್ಕೆ ಹೋಗಿ ಯಾವ ಟೈಮಲ್ಲಿ ತೆಗ್ದಾಕ್ತಾರೋ, ಯಾವ ಟೈಮಲ್ಲಿ ಇದು ದುಡಿ ಇದಾಕುತ್ತೋ, ಬೇರೆ ಕಂಪ್ನಿ ನೋಡಬೇಕು ಅನ್ನೋ. ಆದರೆ ನಾವು ಈ ಕಂಪ್ನಿ ಮಿಷಿನ್ ಹಾಕೊಂಡಾಗ ನಿಂಕನು ಚೆನ್ನಾಗಿದೆ ಸರ್, ನಮ್ಮ ಇಂಪ್ರೂವ್ಮೆಂಟ್ ಇದೆ. ಚ ಅದಕ್ಕೆ ನಾನು ಫಸ್ ಇದು ಮಾಡ್ತಾ ಇರೋದು H S W ಕ ಮಿಷಿನ್ ಕಡೆಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.